ಯಾವಾಗ್ಲೂ ಅನ್ಕೊಂತೀವಿ ಎನಿ ಗೇಮ್ ಯಾರನ್ನ ನಾವು ಸ್ಪೋರ್ಟ್ಸ್ ಸೆಲೆಬ್ನ ಇಂಟರ್ವ್ಯೂ ಮಾಡಕ್ ಹೋದಾಗ ಸಮ್ ಟೈಮ್ಸ್ ಕ್ರಿಕೆಟ್ ಅಲ್ಲಿ ಇದ್ದಾಗ ಒಂದು ದೇಶದಿಂದ ಅಥವಾ ಒಂದು ಜೋಗ್ರಫಿಕಲ್ ಬ್ಯಾರಿಯರ್ ಇಂದ ಇನ್ನೊಂದ್ ಕಡೆ ಹೋದಾಗ ಅಲ್ಲಿಂದ ಪಿಚ್ ತುಂಬಾ ಇಂಪಾರ್ಟೆಂಟ್ ಇಟ್ಸ್ ನಾಟ್ ಅಬೌಟ್ ಓನ್ಲಿ ಅಬೌಟ್ ದ ಪರ್ಫಾರ್ಮೆನ್ಸ್ ಆಲ್ಸೋ ದ ಪಿಚ್ ಇಸ್ ಇಂಪಾರ್ಟೆಂಟ್ ಫುಟ್ಬಾಲ್ ಅಲ್ಲಿ ಕೂಡ ಹಾಗೆ ನಾ ಬಿಕಾಸ್ ಯು ಹಾವ್ ಪ್ಲೇಡ್ ಅಕ್ರಾಸ್ ಡಿಫ್ರೆಂಟ್ ಜೋಗ್ರಫಿಕಲ್ ಬೌಂಡ್ರೀಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನಲ್ಲ ಆ ಟೆಂಪರ್ಮೆಂಟ್ ಆಫ್ ದಟ್ ಪರ್ಟಿಕ್ಯುಲರ್ ಪ್ಲೇಸ್ ಇನ್ ಫುಟ್ಬಾಲ್ ಇಲ್ಲ ಇವಾಗ ನಮ್ಮಲ್ಲಿ ಅಟ್ ಅಟ್ ಪ್ರೆಸೆಂಟ್ ಹೇಗಿದೆ ಅಂತಂದ್ರೆ ಐದರ್ ವಿ ಪ್ಲೇ ಇನ್ ದ ಟರ್ಫ್ ಗ್ರೌಂಡ್ ಆರ್ ನ್ಯಾಚುರಲ್ ಗ್ರಾಸ್ ಇವಾಗ ಮುಂಚೆ ತರ ಮಣ್ ಗ್ರೌಂಡ್ ಅನ್ನೋದು ನೋ ಟೂರ್ನಮೆಂಟ್ ಹ್ಯಾಪನ್ಸ್ ಹ್ಯಾಪನ್ಸ್ ಇನ್ ದ ದ ಮಡ್ ಗ್ರೌಂಡ್ ಐದರ್ ಇಟ್ ಆನ್ ಆರ್ಟಿಫಿಷಿಯಲ್ ಗ್ರಾಸ್ ಆರ್ ನ್ಯಾಚುರಲ್ ಗ್ರಾಸ್ ಸೊ ಹಾಗಾಗಿ ಏನಾಗುತ್ತೆ ಸೊ ಇಟ್ ಡಸನ್ ಮ್ಯಾಟರ್ ಮಚ್ ಬಟ್ ಸ್ಟಿಲ್ ನೀವು ನ್ಯಾಚುರಲ್ ಗ್ರಾಸ್ ಅಲ್ಲಿ ಮ್ಯಾಚ್ ಇದೆ ನಿಮಗೆ ಆದರೆ ಯು ಆರ್ ಪ್ರಾಕ್ಟೀಸಿಂಗ್ ಇನ್ ಆರ್ಟಿಫಿಷಿಯಲ್ ಗ್ರಾಸ್ ಅಂದರೆ ದಟ್ ಮ್ಯಾಟರ್ಸ್ ಓಕೆ ಮ್ಯಾಟರ್ಕಂದ್ರೆ ದ ರನ್ನಿಂಗ್ ಇದರಲ್ಲಿ ಅದರಲ್ಲಿ ತುಂಬ ವ್ಯತ್ಯಾಸ ಇದೆ ಬಟ್ ಈ ನ್ಯಾಚುರಲ್ ಆರ್ಟಿಫಿಷಿಯಲ್ ಟರ್ಫಲ್ಲಿ ಏನಾಗುತ್ತೆ ಅಂತಂದ್ರೆ ಚಿಕ್ಕ ಮಕ್ಳು ಎಲ್ಲ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಬಿ ಸೇಫ್ ಬಿದ್ರೆ ಏಟ್ ಅಷ್ಟೊಂದು ಆಗೋದಿಲ್ಲ ಅಂದ್ರೆ ತರ್ಚ್ಬಹುದು ಸ್ವಲ್ಪ ಬಟ್ ಅಷ್ಟೊಂದು ಇಟ್ ಈಸ್ ನಾಟ್ ಮಡ್ ಗ್ರೌಂಡ್ ಸೊ ಹಾಗಾಗಿ ಲಾಡ್ ಆಫ್ ಯು ಕ್ಯಾನ್ ಸಿ ನಾಟ್ ಆಫ್ ಆರ್ಟಿಫಿಷಿಯಲ್ ಇದು ಬಟ್ ಇಂಟರ್ ನ್ಯಾಷನಲ್ದು ಅಂತ ಇದು ಮಾಡಿದಾಗ ಇಂಟರ್ನ್ಯಾಷನಲ್ ನ್ಯಾಷನಲ್ ಮ್ಯಾಚಸ್ ಆರ್ ನಾಟ್ ಪ್ಲೇಡ್ ಇನ್ ದ ದರ್ ಇಟ್ ಈಸ್ ಪ್ಲೇಡ್ ಇನ್ ದ ನ್ಯಾಚುರಲ್ ಗ್ರಾಸ್ ಬಿಕಾಸ್ ಇಟ್ ಹ್ಯಾಸ್ ಇಟ್ಸ್ ಓನ್ ಬಿಕಾಸ್ ನ್ಯಾಚುರಲ್ ಗ್ರಾಸ್ ಅಲ್ಲಿ ಏನಾಗುತ್ತೆ ನೀವು ಟರ್ನ್ ಮಾಡಿದ್ರೆ ದ ಗ್ರಾಸ್ ಕಮ್ಸ್ ಅಲಾಂಗ್ಸ್ ವಿತ್ ಯು ಸೊ ಇಂಜುರಿ ಇಸ್ ಲೆಸರ್ ದ್ಯಾನ್ ದ ಸ್ಕಿಡ್ ಆಗಿ ಅದೇ ವರ್ಕ್ ಮಾಡುತ್ತೆ ಸೊ ಬಟ್ ನ್ಯಾಚುರಲ್ ಆರ್ಟಿಫಿಷಿಯಲ್ ಗ್ರಾಸ್ ಏನಿದು ಅಂತಂದ್ರೆ ಇಟ್ ಈಸ್ ಮೋರ್ ಹೆಲ್ಪ್ಫುಲ್ ಫಾರ್ ಅ ಪ್ರಾಕ್ಟೀಸ್ ಸೊ ದಟ್ ಯು ಡೋಂಟ್ ಗೆಟ್ ಬ್ರೂಷ್ ಅದು ಆ ಥರ ಎಲ್ಲ ಏನಾಗಲ್ಲ ಬಿದ್ರೆ ಏಟಾಗ್ಬಿಡೋದು

ಪ್ಲೇಯಿಂಗ್ ಬಟ್ ಐ ಹ್ಯಾವ್ ಎನ್ ಎಕ್ಸ್ಪೀರಿಯನ್ಸ್ ದಟ್ ಇನ್ ಮೈ ಪ್ಲೇಯಿಂಗ್ ಕರಿಯರ್ ಬಟ್ ಏನಂತಂದ್ರೆ ಇಲ್ಲಿ ಕೈಗಾಗಿತ್ತು ನನಗೆ ಇಫ್ ಯು ಕು ಸೊ ವಿಂಗ್ ಅಗೇನ್ಸ್ ಥಾಯ್ಲೆಂಡ್ ಅಗೇನ್ ಇನ್ ಕಲ್ಕಟಾ ಸೊ ಕೈ ಇದಾಗ್ಬಿಟ್ಟಿದೆ ಹ್ಯಾಂಡ್ ಆಲ್ಸೋ ಬಟ್ ದ ಕೋಚ್ ವಾಸ್ ವೆರಿ ಪರ್ಟಿಕ್ಯುಲರ್ ದಟ್ ಓನ್ಲಿ ಐ ಶುಡ್ ಬಿ ದೇ ತುಂಬ ನೋತಾಯ್ತು ಐ ಸೆಟ್ ಸರ್ ಇಟ್ಸ್ ಪೇನಿಂಗ್ ಅ ಲಾಟ್ ಬಟ್ ಸ್ಟಿಲ್ ಕೋಚ್ ಸೆಟ್ ನೋ ನೋ ಯು ಕ್ಯಾನ್ ಡೂ ಇಟ್ ಅಂತ ಅಂದ್ಬಿಟ್ಟು ಹೋಗಿ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡ್ ಬಂದ್ರು ಅಲ್ಲಿ ಏನಾಗ್ತು ಅಂತಂದ್ರೆ ಸಿ ಇಟ್ ವಾಸ್ ನಾಟ್ ದಟ್ ಅಡ್ವಾನ್ಸ್ ಟುಗೆದರ್ಟರ್ ಸೊ ಫಾರ್ ಕೀಪರ್ ಇದೆ ಹಿಂಗ ಹಾಕ್ಬಿಟ್ಟಿದ್ದಾರೆ ಅಂದ್ರೆ ಸರ್ ನೋ ನೋ ಈ ಸರ್ ಕರ್ಸ್ ಆಗುತ್ತೆ ಚಲೋ ಸೊ ಸಮ್ಟೈಮ್ಸ್ ಏನಾಗುತ್ತೆ ನಮ್ ಕೈಯಲ್ಲಿ ಆಗಿಲ್ಲ ಅಂತಂದ್ರು ಎಲ್ಲ ನೀ ಮಾಡ್ಬೇಕದು ಅಂತಂದಾಗ ಐ ತಿಂಕ್ ಸಮ್ ವೇರ್ ಯು ನೋ ಯು ಜಸ್ಟ್ ಸೊ ಐ ಐ ಪುಟ್ ಲೈಕ್ ದಿಸ್ ಆಮೇಲೆ ಗ್ಲೌಸ್ ಗ್ಲೌಸ್ ಒಂದೊಂದ್ ಸತಿ ಇತ್ತು ಒಂದ್ ಸತಿ ಇರ್ಲಿಲ್ಲ ಅವಾಗೆಲ್ಲ ಗ್ಲೌಸ್ ವಾಸ್ ನಾಟ್ ದಟ್ ಕಂಪಲ್ಸರಿ ಸೊ ಸಮ್ ಹೌ ಪ್ಲಾಸ್ಟರ್ ಹೌ ವಿ ಮ್ಯಾನೇಜ್ ದಿಸ್ ಏನೋ ಸೊ ಇದೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ದೀಸ್ ಡೇಸ್ ಬ್ಯಾನ್ ದ ಬಾಯ್ಸ್ ಗೆಟ್ ಇಂಜುರ್ಡ್ ಆನ್ ದೇಸ್ ಎಟ್ ಮ್ಯಾಮ್ ಐ ನೀಡ್ ರೆಸ್ ಫಾರ್ ಒನ್ ಡೇ ಸಮೇನ್ ಏನೋ ಐ ಫೀಲ್ ಏನೋ ಹಂಗೆ ಸೊ ಬಟ್ ಓನ್ಲಿ ಥಿಂಗ್ ಇಸ್ ಐ ಡೋಂಟ್ ಟೆಲ್ ದಮ್ ಬಿಕಾಸ್ ಈಚ್ ಪರ್ಸನ್ ಇಸ್ ಡಿಫರೆಂಟ್ ಸೊ ಬಿಕಾಸ್ ಐ ಕೆನ್ ನಾಟ್ ರಿಲೇಟ್ ಮೈ ಸಿಚುವೇಷನ್ ಟು ಹಿಮ್ ಆ ಟೈಮಲ್ಲಿ ನಾನೇ ಹಂಗೆ ಆಡ್ದಾಗ ನೀನು ಆಡೋಕ್ಕಾಗಲ್ವಾ ಸೊ ಐ ಡೋಂಟ್ ಟೆಲ್ ದಮ್ ಬಟ್ ಐ ಸೆಟ್ ಯು ಕ್ಯಾನ್ ಆ್ಯಂಡ್ ಸ್ಟಿಲ್ ಇಫ್ ಯು ಫೀಲ್ ಯು ಕ್ಯಾನ್ ನಾಟ್ ಯು ಕ್ಯಾನ್ ಸಿಟ್ ಇವಾಗೆಲ್ಲ ಟ್ರೆಂಡ್ ಹೆಂಗಿದೆ ಅಂದರೆ ಲಾಟ್ ಆಫ್ ಥಿಂಗ್ ಒಂದು ಟೀಮ್ ನ ಹ್ಯಾಂಡಲ್ ಮಾಡಬೇಕು ಡಿಫ್ರೆಂಟ್ ಚಿಲ್ಡ್ರನ್ ವಿತ್ ಡಿಫ್ರೆಂಟ್ ಡೈವರ್ಸ್ ಬ್ಯಾಕ್ ಗ್ರೌಂಡ್ ತುಂಬಾ ಇನ್ಫ್ಲೂಯನ್ಶಿಯಲ್ ಇರ್ತಾರೆ ಕೆಲವರು ಎಫ್ಲೂಯಂಟ್ ಇರ್ತಾರೆ

ಅದು ಕರ್ನಾಟಕ ಸ್ಟೇಟ್ ಸೆಲೆಕ್ಷನ್ ಅನ್ನ ಆಗಲಿ ಯಾವ್ದನ್ನ ಆಗಲಿ ಹ್ಯಾರಿಸ್ ಎನ್ ಎ ಹ್ಯಾರಿಸ್ ಆನ್ ಆಲ್ಸೋ ಶಾಂತಿನಗರ್ ಅವರು ತುಂಬಾ ಕ್ಲಿಯರ್ ಆಗಿ ಹೇಳ್ಬಿಡ್ತಾರೆ ಯಾರ ನಂತರ ಬರಬೇಡಿ ರೆಕಮೆಂಡೇಶನ್ ವಿಲ್ ನಾಟ್ ವರ್ಕ್ ವಿ ಗೋ ಓನ್ಲಿ ಥ್ರೂ ದ ಮೆರಿಟ್ ನಿಮ್ ಮೆರಿಟ್ ಇದ್ರೆ ಕೋಚ್ ಸೆಲೆಕ್ಟ್ ಮಾಡ್ತಾರೆ ಸೊ ಆರ್ ಅಸೋಸಿಯೇಷನ್ ಇಸ್ Karnataka State Football Association is very very clear that nothing can will go uh, beyond the merit <laughs> ನಾನು ಬಂದು ಆಲ್ಮೋಸ್ಟ್ ನಾನು ಚಿಕ್ಕ ವಯಸ್ಸಿಂದ ಆಡ್ತಾಯಿದ್ದೀನಿ ನೈನ್ತ್ ಕ್ರಿಯೇಡಿಂದ ಆಡ್ತಾಯಿದ್ದೀನಿ ಸೊ ಬಟ್ ಚಿತ್ರಮ್ ಕೆಳಗೆ ಫೈ ಇಯರ್ಸ್ ಆಯಿತು ಫೈವ್ ಇಯರ್ಸ್ ಅಂತ ಕ್ಲಬ್ ನಮ್ಮ ಕ್ಲಬಲ್ಲಿ ಆಡ್ತಾಯಿದ್ದೀನಿ ಸೊ ತ್ರೀ ಇಯರ್ಸ್ ಸೂಪರ್ ಡಿವಿಷನ್ ಪಾರ್ಟಿಸಿಪೇಟ್ ಮಾಡಿದ್ದೀನಿ ತ್ರೀ ಡೇ ತ್ರೀ ಇಯರ್ಸಲ್ಲಿ ಅರೌಂಡ್ ಸಿಕ್ಸ್ಟಿ ಟು ಫಿಫ್ಟಿ ಮ್ಯಾಚಸ್ ಆಡಿದ್ವಿ ನಮ್ಮ ಅಂಡರ್ ಮ್ಯಾಮ್ ಟು ಟೂ ಡೇಸ್ ಬ್ಯಾಕ್ ಟು ಟೂ ಮ್ಯಾಚಸ್ ಬ್ಯಾಕ್ ನಾವು ಒಂದು ಮ್ಯಾಚ್ ಕೇಳಿದ್ವಿ ಸೊ ಹ್ಞೂ ಮ್ಯಾಮ್ ಟಿಪ್ಸ್ ಅಂತ ಲೈಕ್ ಫಸ್ಟ್ ಹಾಫ್ ಟೈಮಲ್ಲಿ ಒನ್ ಜೀರೋ ಇದ್ವಿ ಆಮೇಲೆ ಸೊ ವಿತ್ ಟಿಪ್ಸ್ ಲೈಕ್ ವಿ ಗಾಟ್ ಇಟ್ ಲೈಕ್ ವಿ ಗಾಟ್ ಟು ಟೂ ಲೇಡ್ ಅನ್ ವಿನ್ ದ ಮ್ಯಾಚ್ ಸೊ ಬಾಕ್ ಮ್ಯಾಚ್ ವಾಸ್ ತ್ರೀ ಟು ಫೋರ್ ಟು ಅಂತ ವಿನ್ ಆಗಿದ್ವಿ ಸೊ ಮ್ಯಾಮ್ ಮ್ಯಾಮ್ ಟಿಪ್ಸ್ ಅಂತ ಹೆಲ್ಪ್ ಆಗಿದೆ ಸೊ ಲೈಕ್ ಇವಮ್ ತ್ರೀ ಇಯರ್ಸ್ ಅಂತ ನಿಮ್ಮ ಕೆಳಗೆ ಆಡಿದ್ದೀನಿ ಸೊ ಇಟ್ ವಾಸ್ ಒನ್ ಆಫ್ ದ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಲೈಕ್ ಐ ಆ್ಯಡ್ ಲೈಕ್ ಮೋರ್ ಎಕ್ಸ್ಪೀರಿಯನ್ಸ್ ಎನ್ ಅದರ್ ಕ್ಲಬ್ಸ್ ನಿಮ್ಮ ಕಂಡರ್ ಆಡಿದ್ದಕ್ಕೆ ಲೈಕ್ ಐ ಆಮ್ ಸೋ ಥ್ಯಾಂಕ್ಫುಲ್ ಆ್ಯಂಡ್ ದನ್